ಕೂಡ್ಲಿಗಿ ಪಟ್ಟಣದಲ್ಲಿ ಶ್ರೀ ಕೊತ್ತಲ ಆಂಜನೇಯ ರಥೋತ್ಸವ ಅದ್ದೂರಿಯಾಗಿ ಜರುಗಿದೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ರಾಮನವಮಿ ಎಂದು ಶ್ರೀ ಕೊತ್ತಲ ಆಂಜನೇಯ ರಥೋತ್ಸವ ಕಾರ್ಯಕ್ರಮ ಬೆಳಗಿನಿಂದ ಆಂಜನೇಯನಿಗೆ ಹೂವಿನ ಹಾಗೂ ದೀಪಾಲಂಕಾರದೊಂದಿಗೆ ಭಕ್ತಾದಿಗಳು ಬೆಳಗಿನಿಂದ ಸರದಿಯಲ್ಲಿ ನಿಂತು ಆಂಜನೇಯನಿಗೆ ಹಣ್ಣು ಕಾಯಿ ಮಾಡಿಸುವ ಮೂಲಕ ಭಕ್ತಾದಿಗಳು ರಥೋತ್ಸವಕ್ಕೆ ಭಾಗಿಯಾಗಿ ವಾದ್ಯ ಮೇಳಗಳೊಂದಿಗೆ ಇಂದಿನ ವರ್ಷದ ಪಟ್ಟದ ಹರಾಜು ಮಾಡಿದ ಬಂಗಾರು ಹನುಮಂತು ಇವರು ಪಟವನ್ನ ಸಕಲ ಭಕ್ತಾದಿಗಳೊಂದಿಗೆ ಅರ್ಪಿಸುವ ಮೂಲಕ ರಥೋತ್ಸವಕ್ಕೆ ಚಾಲನೆ. ಪೂಜೆಯ ಆಂಜನೇಯ ಪ್ರತಿಮೆಯನ್ನ ರಥ ಏರಿಸುವ ಮೂಲಕ ರಥವು ಹೇರಿದ ನಂತರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೂಡ್ಲಿಗಿ ಐತಿಹಾಸಿಕ ಸೃಷ್ಟಿಸಿದ ಹರಾಜು ಎನ್ಬಿ ಸುನಿಲ್ ಕುಮಾರ್ ಇವರು ಹರಾಜು ಹೋಗುವ ಮೂಲಕ 8,01,001 ರೂಪಾಯಿಗಳಿಗೆ ಕೂಗಲಾಗಿತ್ತು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಆದ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಅವರು ಈ ಸಂದರ್ಭದಲ್ಲಿ ರಥೋತ್ಸವಕ್ಕೆ ಭಾಗಿಯಾದರು ಹಾಗೂ ಸಕಲ ಭಕ್ತಾದಿಗಳು ಹರಾಜಿನ ಮೂಲಕ ಸುನಿಲ್ ಕುಮಾರ್ ಅವರಿಗೆ ಹರಾಜು ಮುಕ್ತಾಯವಾಗಿದೆ. ಆದ ನಂತರ ರಥವನ್ನ ಸಕಲ ಭಕ್ತಾದಿಗಳು ರಥವನ್ನ ಎಳೆಯೋದ್ರ ಮುಖೇನ ಪಾದುಗಟ್ಟೆ ಹತ್ತಿರವಾಗಿ ಪೂಜಾ ಕಾರ್ಯಕ್ರಮದೊಂದಿಗೆ ರಥವು ವಾಪಸ್ಸಾಗುವ ಮೂಲಕ ಸಕಲ ಭಕ್ತಾದಿಗಳು, ಸಾವಿರಾರು ಭಕ್ತಾದಿಗಳು ಭಾಗಿಯಾಗಿ ವಿಜೃಂಭಣೆಯಿಂದ ನೆರವೇರಿದೆ.